ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ ನಾನು ನಿಮ್ಮ ಎಚ್ ಕೊಟ್ಟೆ ವಿಜಯಕುಮಾರ್ ವಿಜಯ್ ಕುಮಾರ್ ಮಾತಾಡ್ತಾಯಿದ್ದೀನಿ ಏನಪ್ಪ ವಿಷಯ ವಿಡಿಯೋದಲ್ಲಿ ಇವತ್ತು ತೊಗೊಬಂದಿದ್ದೀನಿ ಅಂತಂದರೆ ಒಂದು ಐದು ಎಕರೆ ಜಾಗಕ್ಕೆ ಬಂದಿದ್ದೀನಿ ನೋಡಿ ಇದು ಓಡಾಡೋ ರೋಡಿದು ಜಾಗದ್ದು ಇಲ್ಲಿ ಈ ಕಡೆಯಿಂದ ಹೊರಗಡೆ ಹೋದರೆ ಟಾರ್ ರೋಡ್ ಇದೆ ಒಂದು ಒಂದು ಅರ್ಧ ಕಿಲೋಮೀಟ್ರ್ ದೂರ ಟಾರ್ ರೋಡ್ ಇದೆ ಮೇನ್ ಟಾರ್ ರೋಡು ಆ ಟಾರ್ ರೋಡಿಂದ ಒಳಗಡೆ ಈ ಥರ ಒಂದು ಒಂದ್ ಚೈನ್ ರೋಡಲ್ಲಿ ಒಂದ್ ಚೈನ್ ರೋಡಲ್ಲಿ ಆಲ್ಮೋಸ್ಟ್ ಇದು ಒಂದು ಅತ್ತಡಿ ರೋಡ್ ಇದೆ ಒಳಗಡೆ ಬರುವಂಥದ್ದು ಅದೇ ರೀತಿ ಒಂದು ಅರ್ಧ ಕಿಲೋಮೀಟ್ರ್ ಒಳಗಡೆ ಬಂದರೆ ಐದು ಎಕರೆ ಜಾಗ ಪಕ್ಕ ದುರಸ್ತಾಗಿ ಕೋಡಾಗಿ ರಿಜಿಸ್ಟ್ರೇ ರೆಡಿ ಇದೆ ಏನು ತೊಂದರೆ ಇಲ್ಲ ರೈಟೆಲ್ಲ ಒಂದು ಟ್ವೆಂಟಿ ಫೈ ಲ್ಯಾಕಲ್ಲಿ ಇದ್ದಾರೆ ಇವರು ಟ್ವೆಂಟಿ ಫೈವ್ ಲ್ಯಾಕ್ ಮಾಡ್ತಾ ಮಾಡ್ತಾಯಿದ್ದಾರೆ ಯಾಕಂದರೆ ಪಕ್ಕ ದುರಸ್ತಾಗಿ ಡಾಕ್ಯುಮೆಂಟ್ ಲೀಗಲ್ ಇರೋದ್ರಿಂದ ರೈಟಲ್ಲಿ ಇವತ್ತು ಸೇಲ್ ಮಾಡ್ತಾ ಇದ್ದಾರೆ ನೆಗೆಷಬಲ್ ಇದೆ ಮಾತುಕತೆ ಕೂತ್ಕೊಂಡ್ರೆ ನೆಗೆಷಬಲ್ ಖಂಡಿತವಾಗೆಲ್ಲ ಮಾಡಿಸ್ಕೊಡ್ತೀನಿ ಇದು ಜಾಗ ಎಲ್ಲಿ ಬರುತ್ತೆ ಅಂದರೆ ಮೈಸೂರು ಡಿಸ್ಟಿಕ್ಕು ಸರ್ಗೂರು ತಾಲೂಕು ಎಚ್ ಡಿ ಕೋಟೆ ರೂಲ್ ಈ ಲ್ಯಾಂಡ್ಗೆ ಒಂದು ತರ್ಟಿ ಕಿಲೋಮೀಟ್ರ್ ಆಗುತ್ತೆ ಮೈಸೂರಿಂದ ಈ ಲ್ಯಾಂಡ್ಗೆ ಆಲ್ಮೋಸ್ಟು ತುಂಬ ರೂಟ್ಗಳಿದೆ ಒಂದು ಮೈಸೂರಿಂದ ಒಂದು ಸಿಕ್ಸ್ಟಿ ಕಿಲೋಮೀಟ್ರ್ ಅಲ್ಲಿ ಸಿಗುತ್ತೆ ಬ್ಯಾಂಗ್ಳೂರಿಂದ ಈ ಲ್ಯಾಂಡ್ಗೆ ಒಂದು ಟೂ ಹಂಡ್ರೆಡ್ ಕಿಲೋಮೀಟ್ರ್ ಆಗುತ್ತೆ ಇನ್ನು ಆಯೋಜನೆ ಮೈಸೂರಿಗೆ ಮೈಸೂರಿಂದ ಆಲ್ಮೋಸ್ಟ್ ಸಿಕ್ಸ್ಟಿ ಕಿಲೋಮೀಟ್ರ್ ಈ ಲ್ಯಾಂಡು ಇನ್ನೇನು ಬೇರೆ ಮಾಹಿತಿ ಹೇಳಬೇಕು ಅಂದರೆ ಕಾಲ್ ಮಾಡಿ ನನ್ನ ನಂಬರ್ ಹಾಕಿರ್ತೀನಿ ಬೇರೆ ಬೇರೆ ಮಾಹಿತಿಗಳೆಲ್ಲ ಕೊಡ್ತೀನಿ ಹೆಂಗೆ ಏನಂತ ರೆಡ್ ಸಾಯಿಲ್ ಆಲ್ಮೋಸ್ಟ್ ರೆಡ್ ಸಾಯಿಲ್ ಇದೆ ಈ ಕಡೆಲ್ಲ ಏನು ಮಾತಾಡೋಂಗಿಲ್ಲ ಮಣ್ಣು ಬಗ್ಗೆನೂ ತುಂಬ ಚೆನ್ನಾಗಿದೆ ಮಣ್ಣು ಕೂಡ ನೋಡಿ ಇಲ್ಲಿ ತೋರಿಸ್ತೀನಿ ಮಣ್ಣು ರೆಡ್ ಸಾಯಿಲು ಚೆನ್ನಾಗಿದೆ ಮಣ್ಣು ಏನು ತೊಂದರೆ ಇಲ್ಲ ಒಳ್ಳೆ ಬೆಳೆ ಬೆಳಿಬೋದು ಉಡಿ ಮಣ್ಣು ತೋಟ ಮಾಡಿಬಿಟ್ರಂತೂ ಸೂಪರಾಗಿರುತ್ತೆ ನೋಡಿ ಮಣ್ಣೇ ಸೂಪರಾಗಿದೆ ಗೊತ್ತಾ ಅಲ್ಲಲ್ಲಿ ಮಧ್ಯ ಮಧ್ಯ ಸ್ವಲ್ಪ ಕಲ್ಲಿದೆ ಇದೆ ಸಣ್ಣ ಪುಟ್ಟ ಕಲ್ಲುಗಳಿದ್ದಾವೆ ಅದನ್ನೆಲ್ಲ ಹಾಯಿಸಿ ನೀಟಾಗಿ ತೋಟ ಮಾಡ್ದೆ ಅಂದರೆ ಒಳ್ಳೆ ಫ್ಲ್ಯಾಟು ಮಟ್ಟವಾಗಿದೆ ಏನು ಮಾತಾಡಂಗಿಲ್ಲ ಆ ನೋಡಿ ಅಲ್ಲಿ ಬೇಲಿ ಕಾಣ್ತಾ ಇದೆ ಆ ಬೇಲಿಯಿಂದ ಈ ಕಡಿಕೆ ನೋಡಿ ಈ ಬೇಲಿ ಕಾಣ್ತಾ ಇದೆ ಈ ಬೇಲಿಯಿಂದ ಈ ಕಡಿಕೆ ಏನು ಲ್ಯಾಂಡು ನೋಡಿ ಅಲ್ಲಿ ದೂರದಲ್ಲಿ ನಿಂತ್ಕೊಂಡು ಮಾತಾಡ್ತಾಯಿದ್ರಲ್ಲ ಅಲ್ಲಿವರೆಗೂ ಇದೆ ಈ ಜಾಗ ಒಂದು ನಾಲ್ಕು ಸ್ಟೆಪ್ಪು ಜಾಗ ಇರೋಂಥದ್ದು ನಾಲ್ಕು ಐದು ಎಕರೆ ಏಳು ಗುಂಟೆ ಜಾಗ ಇದು ಟೋಟಲ್ಲು ಏನು ವ್ಯವಸಾಯ ಮಾಡಿಲ್ಲ ಈ ಸರಿ ಸೇಲ್ಗಿಟ್ಟಿರೋದ್ರಿಂದ ಬೇರೆಯವ್ರಿಗೆ ವ್ಯವಸಾಯ ಮಾಡೋಕ್ಕೆ ಕೊಟ್ಬಿಟ್ರೆ ಸೇಲ್ ಮಾಡೋಕ್ಕಾಗಲ್ಲ ಭೂಮಿ ಹಾಗಾಗಿ ಹಾಗೆ ಇಟ್ಟಿದ್ದಾರೆ ಗೊತ್ತಲ್ಲ ನಾಳೆ ಬೇಗ ಸೇಲಾಗಿ ಹೋಗುತ್ತೆ ತುಂಬ ಕಡಿಮೆಗೆ ಇರೋಂಥದ್ದು ಇದು ನೋಡಿ ಯಾರಾದರೂ ಇಂಟ್ರೆಸ್ಟ್ ಇದ್ರೆ ಕಾಲ್ ಮಾಡಿ ಭೂಮಿ ತೋರಿಸ್ಕೊಡ್ತೀನಿ ಅಣ್ಣ ಎಚ್ ಡಿ ಕೋಟೆ ಹಾಂ ಅವರು ಒಬ್ಬರು ಬರ್ಗಿಯವರು ಇನ್ನೊಬ್ಬರು ನಮ್ಮ ಬೈಯರು ಗದ್ದಿಗೆ ಹಾಂ ಕಪ್ ಶರ್ಟ್ ಅವರು ಬರ್ಗಿಯವರು

ಹೌದಾ ಆ ಕಡೆಯಿಂದನು ಬರ್ಬೋದಾ ಹಾಂ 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 ಓ ಅಲ್ಲೊಂದು ರೋಡು ಓಕೆ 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 ಹಾಂ ಓ ಎರಡು ರೋಡು ಅಲ್ಲಿಂದ ಚೆನ್ನಾಗೆ ಇರ್ಬೋದಲ್ವಾ ಆಲ್ಮೋಸ್ಟ್ ಹೌದಾ ಇಲ್ಲಿ ಆಲ್ಮೋಸ್ಟ್ ಚೆನ್ನಾಗಿರ್ಬೋದಲ್ವ ಈ ಈ ಕಡೆಯಿಂದ ಬರೋ ಚೆನ್ನಾಗಿದೆ ಹಾಂ ಸರಿ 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 ಹೌದಾ ಮೈಸೂರು ಅವರೆಲ್ಲ ತಗೊಂಡಾರ ಆ ಕಡೆ ಸರಿ ಸರಿ ಏನು ರೇಟ್ ನಡೀತೈತಿ ಅಣ್ಣ ಆ ಕಡೆ ಎಲ್ಲ ಗೊತ್ತಿಲ್ಲ ಹ್ಞೂ ಸರಿ ಸರಿ ಅಣ್ಣ ಆಯಿತು ಒಳ್ಳೇದಾಯ್ತು ಏನು ಗೊತ್ತ ಹಾಂ ಹಾಂ ಹೌದಾ ಸರಿ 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 ನಿಮ್ದೆಷ್ಟು ಎಕರೆ ಐತೆ ಹತ್ತು ಎಕರೆ ಹತ್ತು ಸರಿ ಓ ಇದು ಜನರಲ್ ಇವ್ರು ಏನು ಕ್ಯಾಶ್ಟ್ ಬರ್ತಾರೆ ಕುರುಬ್ ಗಡಸ್ ಬರ್ತಾರಾ ಸರಿ ಸರಿ ಆಯ್ತು ಆಯ್ತು ಅಣ್ಣ ಹೌದು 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 ಸರಿ ಸರಿ ನಿಮ್ಗೆ ಹೌದು ಹೌದೌದು ಹೇಳಿ ಹಾಂ ಹೌದು ಹ್ಞೂ ಅದೇ ಇಲ್ಲ ಇದು ಇಷ್ಟು ಅಂತ ಲಕ್ಷಕ್ಕಿಷ್ಟು ಅಂತ ಅಯ್ಯೋ ಎರಡು ಪರ್ಸೆಂಟು ಎಲ್ಲ ಮಾಡ್ತಾಯಿದ್ದೀವಿ ಏನೋ ಒಂದು ವ್ಯವಹಾರ ಮಾಡ್ತಾರೆ ಸಾಕೋಣ ಏನಿಲ್ಲ ಅದೇ ಕ್ಲೀನಾಗಿ ಒಂದು ವ್ಯವಹಾರ ಮಾಡಿ ನೀಟಾಗಿ ಹಾಂ ನಿಮ್ಗೆ ಕೊಟ್ಟೇನ ಹಾಂ ನಾನು ಕೊಟ್ಟೇನೆ ಹ್ಞೂ ಹಾಂ ಹೌದು ಮಾಮೂಲಿ ಇರಲಿ ಹಾಂ ಇಲ್ಲ ಇಲ್ಲ ಅವರು ಹಿಂದುಗಳೇ ಹ್ಞೂ ಇವಾಗ ಬೇರೆ ಮಾತಾಡ್ತಾ ಇದ್ದಾರೆ ಬೇರೆ ಯಾವ ಮಾತಾಡ್ತಿದ್ರು ನೋಡಿ ಹಾಂ ಇಲ್ಲ ಇಲ್ಲ ಹಿಂದೂಗಳೇ ಹಿಂದೂಗಡೆ ಹಿಂದೂಗಳೇ ಎಲ್ಲ ಹಿಂದೂಗಳೇ ನಾವು ಮೂರು ಜನನೂ ಹಿಂದೂಗಳೇ ಹಾಂ ಎಕರೆ ಐದು ಎಕರೆ ಹಾಂ ಅದಕ್ಕೆ ನಮ್ಮ ಮಲ್ಲಿಕಣ್ಣವರು ಸ್ವಲ್ಪ ಬರ್ಗಿಯವ್ರಲ್ವಾ ಅವ್ರನ್ನ ಕರೆಸ್ಕ ಹಾಂ ಅವ್ರು ಕರೆಸ್ಕೊಂಡೆ ಹಂಗೆ ಏನಿದೆ ಎಲ್ಲ ನೋಡ್ಕೊಂಡು ನಾನು ನಾನುಬಿಟ್ಟು ಅದಿದ್ದೀನಿ ಸರಿ ಅಣ್ಣ ಆಯಿತು ಹಾಂ ಬರ್ತೀನಿ ನೋಡಿ ಸರ್ ಈ ಥರ ಈಗಿದೆ ಲಂಡು ಏನು ಬೇರೆ ಥರ ಮಾಹಿತಿಗಳೆಲ್ಲ ಏನೂ ಇಲ್ಲ ಇದರಲ್ಲಿ ಕೆಟ್ಟದಾಗಿ ಪ್ಯೂರ್ ಜಿನಿಯನ್ ಇಲ್ಲಿ ಅಕ್ಕಪಕ್ಕ ಲೋಕಲ್ಸ್ ಎಲ್ಲ ಹೇಳ್ತಾ ಇದ್ದಾರೆ ಚೆನ್ನಾಗಿದೆ ತಗೋಬೋದು ಜಮೀನು ರೈಟಲ್ಲೆಲ್ಲ ಓನರ್ ಏನು ಸೇಲ್ ಮಾಡ್ತಾರೆ ಆ ಥರ ಆ ನಮ್ಗೆ ಗೊತ್ತು ಇನ್ನು ಅಕ್ಕಪಕ್ಕದಲ್ಲಿ ಏನು ರೈಟ್ ಗೊತ್ತಿಲ್ಲ ಮತ್ತು ಬೇರೆಯವರೆಲ್ಲ ಆ ಕಡೆ ಬಂದು ಲ್ಯಾಂಡ್ ಕೊಂಡೋರು ಅಂತ ಹೊರಗಡೆಯಿಂದ ಬಂದು ಮೈಸೂರು ಬ್ಯಾಂಗ್ಳೂರು ಕಡೆಯಿಂದೆಲ್ಲ ಲೋಕಲ್ ಹೇಳಿದ್ರು ಇಲ್ಲಿ ತೆಗಿದೆ ಲ್ಯಾಂಡು ಬರ ಎಕರೆ ನೋಡಿ ಅವ್ರು ನಿಂತಿದ್ದಾರೆ ನೋಡಿ ಅಲ್ಲಿ ಗಂಟೆ ಬರುತ್ತೆ ಪೂರ್ತಿ ಐದು ಎಕರೆ ಏಳು ಗಂಟೆ ನೋಡಿ ಯಾರು ಇಂಟ್ರೆಸ್ಟ್ ಇದ್ದರೂ ಕಾಲ್ ಮಾಡಿ ನಾನು ನಂಬರ್ ಹಾಕಿರ್ತೀನಿ ಹೇಳೋಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ಥ್ಯಾಂಕ್ಸ್ ಯು ಸೋ ಮಚ್ ಥ್ಯಾಂಕ್ಸ್ ಅಲಾಟ್ ತುಂಬ ಚೆನ್ನಾಗಿದೆ ಮಟ್ಟವಾಗಿದೆ ಭೂಮಿ ಏನೂ ಮಾತಾಡೋಂಗಿಲ್ಲ ಭೂಮಿ ಬಗ್ಗೆ ಸಾಲು ಕಟ್ಟಿ ನೀರು ಹಾಯಿಸ್ಬಿಟ್ಟ ಅಂದರೆ ಸಾಲ ನೀರು ಬಂದು ಬಿಡುತ್ತೆ ಅಷ್ಟು ಸಂತಟ್ಟವಾಗಿದೆ ಭೂಮಿ